ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತದೆ ಈ ಕಡೆ? ಭಾಗ್ಯ ಮತ್ತು ಶ್ರೇಷ್ಠ ನಡುವೆ ಜಿದ್ದ ಜೊತೆನ ಹೋರಾಟ ತಾಂಡವ್ಗೋಸ್ಕರ ಅಂತಾನೆ ಹೇಳ್ಬೋದು. ಪಾಪ ಇಲ್ಲಿ ಭಾಗ್ಯಗೆ ಗೊತ್ತಿಲ್ಲ ತಾನು ಹೋರಾಟ ಮಾಡ್ತಿರೋದು ನನ್ನ ಗಂಡ ತಾಂಡವ್ಗೋಸ್ಕರನೇ ಅಂತ. ಯಾವುದೋ ಹೆಣ್ಣುಮಗಳಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಕಾರಣಕ್ಕೆ ಶ್ರೇಷ್ಠ ಜೊತೆ ಯುದ್ಧಕ್ಕಿಲ್ದಿದ್ದಾರೆ ಭಾಗ್ಯ. ಆದರೆ ಅದು ತಾನೇ ಅಂತ ಗೊತ್ತಾದರೆ ಏನು ಆಗಬಹುದು ಅನ್ನೋದನ್ನ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆದರೆ ಇದರ ನಡುವೆ ಬೇಕಾದಷ್ಟು ನಡೆದು ಹೋಗ್ತದೆ. ಈ ಕಡೆ ಸವಾಲಿಗೆ ಸವಾಲು, ಸೇರಿಗೆ ಸೇರು, ಏಟಿಗೆ ಎದುರೇಟು ಅಂತಾನೆ ಹೇಳ್ಬೋದು. ಇಲ್ಲಿ ಶ್ರೇಷ್ಠ ತಾಂಡವ್ಗೋಸ್ಕರ ನಾಗವಲ್ಲಿ ಅವತಾರನೇ ತಾಳ್ಬಿಡ್ತಾಳೆ. ಯಾವಾಗ ಈ ಕಡೆ ಭಾಗ್ಯ, ಕುಸುಮ ಹಾಗೆ ಅಮ್ಮ ಅಪ್ಪ ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ನಿನ್ನನ್ನ ಅವನ ಜೊತೆ ಮದುವೆ ಮಾಡುವುದಕ್ಕೆ ನಾವಂತೂ ಅವಕಾಶ ಮಾಡಿಕೊಡೋದಿಲ್ಲ, ಹೇಗೆ ಈ ಮದುವೆ ನಡೆಯುತ್ತೆ ನೋಡ್ಬಿಡ್ತೀವಿ, ನೀನು ಮದುವೆ ಆಗೋಕೆ ಬಿಟ್ರೆ ತಾನೇ ಅಂತ ಹೇಳ್ತಾರೋ. ನೀವು ನನ್ನನ್ನು ಮದುವೆ ಆಗೋಕೆ ಬಿಡೋಲ್ವಾ? ನನ್ನ ಪ್ಯೂರ್ ಲವ್ನ ದೂರ ಮಾಡ್ತೀರಾ, ನನ್ನ ತರುಣ್ಣ ನನ್ನಿಂದ ದೂರ ಮಾಡ್ತೀರಾ ಅಂತ ಹೇಳಿ ಇಲ್ಲಿ ನಾಗವಲ್ಲಿಯ ಅಪರಾವತಾರನೇ ಹಾಕ್ತಿದ್ದಾಳೆ ಅಂತ ಹೇಳ್ಬೋದು ಶ್ರೇಷ್ಠ. ಶ್ರೇಷ್ಠ ಈ ಅವತಾರಕ್ಕೆ ಎಲ್ಲರಿಗೂ ಕೂಡ ಒಂದೇ ಸತಿ ಶಾಕ್ ಆಗ್ತಿದ್ದಾರೆ, ಶೇಕ್ ಆಗ್ತಿದ್ದಾರೆ, ನಿಬ್ಬೆರಗಾಗ್ತಿದ್ದಾರೆ. ಆದ್ರೆ ಅತ್ತ ಕಡೆ ತಾಂಡವ್ಗೆ ಭೂತ ಬಿಡಿಸ್ತಿದ್ದಾರೆ ಅವರ ಬಾಸ್ ಹೆಂಡತಿ. ಬಾಸ್ ಹೆಂಡತಿ ಕಾಲ್ ಮಾಡಿದೆ, ಏನಿದು ತಾಂಡವ್, ಅವತ್ತು ಮಾರ್ಕೆಟಲ್ಲಿ ಬಂದಾಗ ಎಂತ ಒಳ್ಳೆ ಹಸ್ಬೆಂಡ್ ಅಂತ ಅನ್ಕೊಂಡೆ, ನಮ್ಮ ಮನೆಯವ್ರು ಕೂಡ ನಿಮ್ಮ ಬಗ್ಗೆ ತುಂಬ ಒಳ್ಳೆ ಒಪಿನಿಯನ್ ಹೇಳಿದ್ರು, ಆದರೆ ನೀವು ಈ ರೀತಿನ, ಖಂಡಿತ ನಾನು ನಿಮ್ಮನ್ನ ಈ ರೀತಿ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಭಾಗ್ಯ ಅಂತ ಹೆಂಡತಿ ಸಿಗೋಕೆ ನೀವು ಪುಣ್ಯ ಮಾಡಿರ್ಬೇಕು ಅಂತ ಹೆಂಡತಿ ಬಗ್ಗೆ ನೀವು ಈ ರೀತಿ ನಡ್ಕೋತಿದ್ರ, ಡಿವೋರ್ಸ್ ಕೇಳ್ತಿದ್ರ ಅಂದ್ರೆ ಖಂಡಿತ ಇದನ್ನ ಯಾವ್ದನ್ನ ಕೂಡ ನನಗೆ ಒಪ್ಕೊಳ್ಳೋಕೆ ಆಗ್ತಿಲ್ಲ ಅಂದಾಗ ಇದೆಲ್ಲ ಸುಳ್ಳು ಮೇಡಮ್ ಅಂತ ತಾಂಡವ್ ಹೇಳ್ತಿದ್ದಾರೆ. ಏನಿದು, ಈಗ ತಾನೇ ನಾನು ವಿಡಿಯೋ ನೋಡಿದ್ದೀನಿ, ಆ ಕ್ಷಮೆ ಕೇಳಿದ್ದು ನೀವು ಎಲ್ಲವನ್ನ ಕೂಡ ನೋಡಿದ್ದೀನಿ, ಈಗ ನನ್ನ ಹತ್ರ ಸುಳ್ಳು ಹೇಳೋಕೆ ಬರಬೇಡಿ. ನಿಜ ಇಷ್ಟೆಲ್ಲ ಗೊತ್ತಾದ್ಮೇಲೆ ಭಾಗ್ಯ ಮೇಲೆ ನನಗೆ ಇನ್ನೂ ಅಷ್ಟು ಕೂಡ ಅಭಿಮಾನ ಗೌರವ ಜಾಸ್ತಿ ಆಗ್ತದೆ, ಮರ್ಯಾದೆ ಜಾಸ್ತಿ ಆಗ್ತದೆ. ಆಕೆ ಎಷ್ಟೆಲ್ಲ ಬೆಳೆದ್ರೂ ಕೂಡ ಎಷ್ಟು ಡೌನ್ ಟು ಅರ್ತ್ ಅಲ್ಲಿ ಇರ್ತಾರೆ, ನಿಜವಾಗ್ಲೂ ಗ್ರೇಟ್ ಪರ್ಸನಾಲಿಟಿ ಅವ್ರದ್ದು. ಏನಿದು ಆಫೀಸಲ್ಲಿ ಕೂಡ ಇದ್ರ ಬಗ್ಗೆನೇ ಮಾತಾಡ್ತಿದ್ದಾರಂತೆ. ನಿಜ ಹೇಳಬೇಕು ಅಂದ್ರೆ ನಿಮ್ಮ ಮತ್ತೆ ಶ್ರೇಷ್ಠ ನಡುವೆ ಏನೋ ಇದೆ ಅಂತ ಸಮಥಿಂಗ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇದನ್ನೆಲ್ಲ ಬಿಟ್ಟು ಬಿಡಿ, ಒಳ್ಳೆ ಹೆಂಡತಿ ಮಕ್ಕಳಿದ್ದಾರೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ಮೇಡಮ್? ನನ್ನ ಪರ್ಸ್ನಲ್ ವಿಷಯಕ್ಕೆ ಕೈ ಹಾಕಬೇಡಿ, ತಲೆ ಹಾಕೊಂಡು ಬರಬೇಡಿ. ನಿಜ ಹೇಳಬೇಕು ಅಂದರೆ ಶ್ರೇಷ್ಠ ನನಗೆ ಜಸ್ಟ್ ಗುಡ್ ಫ್ರೆಂಡ್ ಅಷ್ಟೇ, ಇಲ್ದಿರೋದನ್ನೆಲ್ಲ ಹೇಳ್ಬೇಡಿ ಅಂದಾಗ ಹೌದಾ, ಇಲ್ದಿರೋದನ್ನೆಲ್ಲ ನಾನು ಹೇಳ್ತಿಲ್ಲ. ಆ ವಿಡಿಯೋದಲ್ಲಿ ಶ್ರೇಷ್ಠ ಕೂಡ ಕ್ಷಮೆ ಕೇಳಿದ್ಲಲ್ವಾ, ಶ್ರೇಷ್ಠ ಯಾಕೆ ಭಾಗ್ಯ ವಿಷಯದಲ್ಲಿ ಆ ರೀತಿ ನಡ್ಕೋಬೇಕಾಗಿತ್ತು ಅಲ್ಲೇ ಗೊತ್ತಾಗುತ್ತಲ್ವಾ, ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅಂತ. ಸುಮ್ಮನೆ ವಿನಾಕಾರಣ ಇಲ್ದಿರೋದನ್ನ ಹೇಳ್ಬೇಡಿ ತಾಂಡವ್, ನೀವು ಸುಮ್ಮನೆ ಸಂಸಾರನ ಸರಿ ಮಾಡ್ಕೊಂಡು ಹೋದ್ರೆ ಸರಿ, ಅದನ್ ಬಿಟ್ಟು ಈ ರೀತಿಯೆಲ್ಲ ಶ್ರೇಷ್ಠ ಜೊತೆ ಅದು ಇದು ಅಂದ್ರೆ ಖಂಡಿತ ನಿಮಗಾಗ್ಲಿ ಶ್ರೇಷ್ಠಗಾಗ್ಲಿ ನಮ್ಮ ಆಫೀಸಲ್ಲಿ ಕೆಲಸ ಇರುವುದಿಲ್ಲ, ನಾವು ನಿಮ್ಮನ್ನ ರೆಸ್ಟ್ರಿಕೇಟ್ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಈ ಕಡೆ ತಾಂಡವಂತೂ ಕೆಂಡಾಮಂಡಲ ಆಗ್ಬಿಡ್ತಾರೆ. ಎಲ್ಲದಕ್ಕೂ ಕಾರಣ ಭಾಗ್ಯನೇ, ಅವಳಿಂದಾನೇ ಈ ಬಾಸ್ ಹೆಂಡತಿ ಕೂಡ ನನ್ನ ಬಗ್ಗೆ ಇಷ್ಟೆಲ್ಲ ಮಾತಾಡುವಾಗ ಆಯ್ತು ಅಂತ ಹೇಳಿ ಕೆಂಡ ಕಾರ್ತಿದ್ದಾರೆ. ಪಾಪ ತಾಂಡವ್ ಮಾಡಿದ್ರಿಂದ ಇಷ್ಟೆಲ್ಲ ನಡೀತಿದೆ, ಪಾಪ ಈಗಲೂ ಕೂಡ ತಾಂಡವ್ಗೆ ಇದಕ್ಕೆಲ್ಲ ಭಾಗ್ಯನೇ ಕಾರಣ ಅಂತ.
ಅನ್ನಿಸ್ತದೆ. ಬಟ್ ಈ ಕಡೆ ತಾಂಡವ್ ಮಾಡಿರ್ತಕ್ಕಂಥ ತಪ್ಪಿಗೆ ಇಲ್ಲಿ ಮನೆಯವರೆಲ್ಲ ಬೀದಿಗೆ ಬೀಳ್ಬೇಕಾಗಿದೆ, ಬೀದಿಲಿ ನಿಲ್ಬೇಕಾಗಿದೆ. ಆ ಕಡೆ ಶ್ರೇಷ್ಠ ಅಂತೂ ತಾಂಡವ್ನ ಎಷ್ಟು ಹಚ್ಕೊಂಡಿದ್ದಾರೆ ಅಂದ್ರೆ ಅಮ್ಮನೇ ಏಕವಚನದಲ್ಲಿ ಮಾತಾಡಿಸುವಷ್ಟು ಮುಂದುವರೆದು ಬಿಟ್ಟಿದ್ದಾರೆ ಶ್ರೇಷ್ಠ. ಅಮ್ಮನ ಏನೇ ನೀನು ನನ್ನನ್ನು ಮದುವೆ ಆಗೋದಕ್ಕೆ ಬಿಡೋದಿಲ್ವ, ಯಾರು ಕೇಳ್ತಾರೆ ನಿನ್ನ, ಏನು ಅನ್ಕೊಂಡಿದ್ಯಾ ನೀನು ಅಂತ ಹೇಳಿ ಮಾತಾಡ್ತಿದ್ರೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಏನಿದು ಅಮ್ಮನ ಯಾರಾದರೂ ಈ ರೀತಿ ಏಕವಚನದಲ್ಲಿ ಮಾತಾಡಿಸ್ತಾರ ಅಂತ ಕುಸುಮ ಆಂಟಿ ಹೇಳ್ತಿದ್ರೆ, ಈ ಕಡೆ ಏನಿದು ಮರ್ಯಾದೆ ಇಲ್ದಾಗ ಮಾತಾಡ್ತಿದ್ಯಲ್ಲ, ನಿನ್ನನ್ನು ಕೇಳ್ತಿದ್ರೆ ಅಸಹ್ಯ ಆಗ್ತದೆ ನೀನು ಮಾತಾಡ್ತಿರೋದನ್ನ ಅಂತ ಹೇಳ್ತಿದ್ರೆ ಅಸಹ್ಯ ಆಗುತ್ತಲ್ವ, ಮತ್ತೆ ಯಾಕೆ ಇಲ್ಲಿ ನಿಂತಿದ್ರ? ನನ್ನ ಫ್ಯಾಮಿಲಿ, ನನ್ನ ವಿಶ್ವ, ನನ್ನ ಪರ್ಸನಲ್ ಮ್ಯಾಟರ್ಗೆ ನೀವು ಯಾಕ್ರಿ ತಲೆ ಹಾಕ್ತೀರಾ? ಮೊದಲು ಇಲ್ಲಿಂದ ಎಲ್ಲರೂ ಹೊರಡ್ತಾರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ರೆಬಲ್ ಆಗ್ತಿದ್ದಾಳೆ, ನನ್ನ ತೆಗೆ ಯಾಕೆ ಆ ರೀತಿ ಮಾತಾಡ್ತಿದ್ಯಾ ಅಂತ. ಒಂದು ಮಾತು ಹೇಳ್ತಿದ್ದೀನಿ, ಅವ್ರು ಆಗಿದ್ದಕ್ಕೆ ಹೇಳ್ತಾ ಇದ್ದೀನಿ, ನೀನು ಆಗಿದ್ರೆ ನಾಲ್ಕು ತೆಗ್ದು ಬಾರ್ಸದ, ಸುಮ್ಮನೆ ಇಲ್ಲಿಂದ ಹೊರಟ್ಬಿಡು, ನೀನು ಯಾರೇ ಹೇಳೋದಕ್ಕೆ ನನಗೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಶ್ರೇಷ್ಠ? ಭಾಗ್ಯ ಅಷ್ಟೆಲ್ಲ ಹೇಳಿದ್ಲು ಅರ್ಶಿನ ಕುಂಕುಮ ತಾಳಿ ಮಹತ್ವ ಏನು ಅಂತ, ಯಾಕೆ ಅನ್ನೋದು ಇನ್ನೂ ಕೂಡ ಅರ್ಥ ಆಗ್ಲಿಲ್ವಾ? ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನ ಆ ತರುಣ್ ಜೊತೆ ಮದುವೆ ಮಾಡಿಸೋದಕ್ಕೆ ನಾವಂತೂ ಬಿಡುವುದಿಲ್ಲ ಅಂದಾಗ ಯಾರು ಬಿಡ್ತಾರೆ? ನಾನು ನನ್ನ ತರುಣ್ನ ಬಿಡೋದಿಲ್ಲ, ನನ್ನ ತರುಣ ಮದುವೆ ಆಗೇ ಆಗ್ತೀನಿ ಅಂತ ಹಠಕ್ಕೆ ಬಿದ್ದಿದ್ದಾಳೆ ಶ್ರೇಷ್ಠ. ಏನು ಹೇಳ್ದೆ ಎಲ್ಲಾಗನೂ ಕೂಡ ಇವಳೇ ಹೊಗ್ಲತ್ತಿದ್ಯಾ ಅಲ್ವಾ, ಇವಳು ಹೇಳಿದ್ದೆ ವೇದ ವಾಕ್ಯ ಅಲ್ವಾ, ಇವಳೇ ಸರಿ ಅಲ್ವಾ ನಿನ್ನ ಮಗಳಿಗಿಂತ ಅಂತ ರೇಗ್ತಿದ್ದಾಳೆ ಅಮ್ಮನ ಮೇಲೆ. ಈ ಕಡೆ ಭಾಗ್ಯಾಗೂ ಕೂಡ ಏನ ಅಂದೆ ನೀನು, ಪ್ಯೂರಿಟಿನ ಈ ವೈಟ್ ಫ್ಲವರು ಈಗ ಯಾರಿಗೆ ಬೇಕು ಈ ಪ್ಯೂರಿಟಿ, ಈ ಹೂವು ಅಂತ ಕಿತ್ತೆಸ್ತಾಳೆ. ಈ ಅರ್ಶಿನದ ಬಗ್ಗೆ ಮಹತ್ವ ಹೇಳ್ದೆ ಅಲ್ವಾ, ಈ ಅರ್ಶಿನನೂ ಬೇಡ, ಈ ಕುಂಕುಮ ಬೇಕು ಅಂದೆ ಅಲ್ವಾ, ಮುತ್ತೈದೆತನ ಅದೂನೂ ಕೂಡ ನನಗೆ ಬೇಡ. ಈ ಬಳೆ ಬಗ್ಗೆ ಏನು ಹೇಳಿದೆ, ಈ ಹಸಿರು ಬಳೆ ಶಾಂತಿ, ಕೆಂಪು ಬಳೆ ಏನು ಹೇಳಿದೆ ಲಾಜಿಕ್ಕು, ಆ ಅಡ್ಗುಲಜ್ಜಿ ಎಲ್ಲ ನಿನಗೇನೇ ಇರಲಿ, ಈ ಬಳೆನೂ ನನಗೆ ಬೇಕಾಗಿಲ್ಲ ಅಂತ ಬಳೆಗಳನ್ನ ಕೂಡ ಹೊಡೆದಾಕ್ತಾಳೆ. ಎಲ್ಲವನ್ನ ಕೂಡ ಹೊಡೆದಾಕಿದ್ದ ಈ ಕಡೆ ಈ ಅಪ್ರಾವತಾರನ ನೋಡಿದೆ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಏನಿದು, ಯಾಕೆ ಈ ರೀತಿ ನಡ್ಕೋತಿದ್ಯಾ ಶ್ರೇಷ್ಠ, ಇದೆಲ್ಲ ಏನಿದು, ಇದೆಲ್ಲ ಅಪಶಕುನ, ಯಾರಾದ್ರೂ ಈ ರೀತಿ ಮಾತಾಡ್ತಾರ ಅಂತ ಹೇಳ್ತಿದ್ರೆ ನಾನು ಹೀಗೇನೆ ಮಾತಾಡೋದು, ನಾನು ಹೀಗೇನೆ ಇರೋದು, ನನ್ನ ಇಷ್ಟ ಬಂದಾಗ ನಾನು ಇರ್ತೀನಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಏನೇ ಬಗ್ಗೆ ಹೇಳ್ದೆ ನನ್ನನ್ನು ಮದುವೆ ಮಾಡ್ಸೋಕ್ ಬಿಡುವುದಿಲ್ಲ ಅಲ್ವಾ ಅಂತ. ಯಾರಿಗೆ ಬೇಕು ಈ ಮುತ್ತೈದೆತನ? ಈ ಮುತ್ತೈದೆತನ ಇಲ್ದೇ ಇದ್ರೂ ಕೂಡ ನಾನು ನನ್ನ ತರುಣ ಮದುವೆ ಆಗೇ ಆಗ್ತೀನಿ, ಚಾಲೆಂಜ್ದು ನೋಡ್ತಾ ಇರು, ನಾನು ಮದುವೆ ಆಗಿಲ್ಲ ಅಂದ್ರೆ ಅಂತ ಹೇಳಿ ಭಾಗ್ಯ ಮುಂದೆನೆ ಸವಾಲು ಹಾಕ್ತಿದ್ದಾಳೆ. ಭಾಗ್ಯ ಕೂಡ ಒಂದು ಕ್ಷಣ ಶ್ರೇಷ್ಠನ ನೋಡಿ ನಿಬ್ಬೆರಗಾಗಿ ಬೆಚ್ಚು ಬೀಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ಪಾಪ ತಾಂಡವ್ಗೆ ಇದ್ಯಾವುದು ಕೂಡ ಗೊತ್ತೇ ಇಲ್ಲ. ಆ ಕಡೆ ಸುಂದ್ರಿ ಅವ್ರಿಗೆ ಡ್ಯಾಶ್ ಹೊಡಿತಿದ್ದಾಗೆ ಸುಂದ್ರಿ ಅವರು ಅಯ್ಯೋ ಮಗ್ನೆ ಏನ್ ಮಗ್ನೆ ಅಂತಿದ್ರೆ ಸುಮ್ಮನೆ ತಲೆಹಟೆ ಮಾಡ್ಬೇಡ ಅಂತ ತಾಂಡವ್ ಹೇಳ್ತಿದ್ದಾರೆ. ಅಯ್ಯೋ ನೀನು ಅಲ್ಲಿ ಸ್ಟೆಪ್ ಮಾಡ್ಕೊಂಡಿದ್ಯಲ್ಲ ಅಲ್ಲಿ ನೋಡಪ್ಪ, ನಾಗವಲ್ಲಿನೇ ಮೈ ಮೇಲೆ ಬಂದಿದೆ, ಯಾವ ರೀತಿ ಕುಣಿತಿದ್ದಾಳೆ, ಯಾವ ರೀತಿ ಆಡ್ತಿದ್ದಾಳೆ ಅಂತ ಸ್ವಲ್ಪ ತಿರುಗಿ ನೋಡು ಅಂತ ಹೇಳಿ ಸುಂದ್ರಿ ಅವರು ತಾಂಡವ್ಗೆ ತೋರಿಸ್ತಿದ್ದಾಗೆ ತಾಂಡವಂತೂ ಶ್ರೇಷ್ಠ ಅವತಾರನ ನೋಡಿದ್ದೆ. ಒಂದು ಕ್ಷಣ ಏನಪ್ಪ ಆಯ್ತು ಇವಳಿಗೆ, ಯಾಕೆ ಈ ರೀತಿ ನಡ್ಕೋತಿದ್ದಾಳೆ, ಏನಿದು ಇವಳ ಅವತಾರ ಅಯ್ಯಪ್ಪ ಅಂತ ಹೇಳಿ ಹಾಗೆ ಮೈ ಜುಮ್ ಜುಮ್ ಅನ್ಸುವಷ್ಟು ಈ ಕಡೆ ಹೆದ್ರೋಗ್ತಿದ್ದಾರೆ, ಗೂಸ್ ಬಂಪ್ಸ್ ಆಗ್ತದೆ ಈ ಕಡೆ ತಾಂಡವ್ಗೂ ಅಂತ ಹೇಳ್ಬೋದು. ಒಮ್ಮೆಲೆ ಶ್ರೇಷ್ಠ ಹಾರಾಟ ಚೀರಾಟ ಅಬ್ಬರಕ್ಕೆ ಎಲ್ಲರೂ ಕೂಡ ಒಂದು ಕ್ಷಣ ಬೆಚ್ಚು ಬಿದ್ದಿದ್ದಂತೂ ಖಂಡಿತ ನಿಜ ಅಂತ ಅಂತೂ ಹೇಳಲೇಬಹುದು.
ಇಲ್ಲಿ ಶ್ರೇಷ್ಠ ತಾನು ಮದುವೆ ಆಗಲೇಬೇಕು ಅಂತ ಡಿಸೈಡ್ ಮಾಡಿರೋದ್ರಿಂದಾಗಿ ಈ ಕಡೆ ಅಪ್ಪ ಅಮ್ಮ ನಿನಗೂ ನನಗೂ ಸಂಬಂಧನೇ ಇಲ್ಲ ಅಂತಾರೆ. ಆಯಿತು ಪರವಾಗಿಲ್ಲ, ನಿಮಗೂ ನನಗೂ ಸಂಬಂಧ ಇಲ್ಲ ಅಂದರೂ ಪರವಾಗಿಲ್ಲ, ನಾನು ತರುಣೇ ಮದುವೆ ಆಗೋದು ಅಂತ ಶ್ರೇಷ್ಠ ಹೇಳ್ತಿರೋದ್ರಿಂದಾಗಿ ಇಲ್ಲಿ ಅಮ್ಮ ನನಗೂ ನಿನಗೂ ಸಂಬಂಧ ಇಲ್ಲ ಅಂತ ಹೇಳಿ ಅಲ್ಲೇ ತಿಲಾಂಜಲಿ ಬಿಟ್ಕೊಂಡು ನೀನು ನಮ್ಮ ಪಾಲಿಗೆ ಇವತ್ತಿಗೆ ಸತ್ತೋದೆ, ನಾವು ನಿನ್ನ ಪಾಲಿಗೆ ಸತ್ತೋದ್ವಿ ಅಂತ ಹೇಳಿ ತಲೆ ಮೇಲೆ ನೀರು ಹಾಕುತ್ತಿದ್ದಾರೆ. ಫೈನಲಿ ಇಲ್ಲಿ ಅಮ್ಮ ಮತ್ತೆ ಅಪ್ಪ ಅಮ್ಮನ ನಡುವೆ ಇರತಕ್ಕಂಥ ಸಂಬಂಧ ಮುರಿದು ಬಿತ್ತು. ಇದಕ್ಕೂ ಕೂಡ ಭಾಗ್ಯನೇ ಕಾರಣ ಅಂತ ಹೇಳಿ ಶ್ರೇಷ್ಠ ಖಂಡಾಮಂಡಲ ಆಗಿ ಮತ್ತೆ ಅವಳು ತನ್ನ ಹಟ್ಟಕ್ಕೆ ಬಿದ್ದಿದ್ದಾಳೆ. ನಾನು ನನ್ನ ತರುಣ್ನ ಮದುವೆ ಆಗ್ತೀನಿ, ಯಾರು ಬರಲಿ ಬಿಡಲಿ, ನನ್ನ ತರುಣ್ನ ಬೇರೆ ಮಾಡೋಕ್ಕಾಗೋದಿಲ್ಲ, ನನ್ನ ಪ್ರೀತಿ ನಿಜವಾದ್ದು ಪ್ಯೂರು ಅಂತ ಹೇಳ್ತಿದ್ದಾಳೆ. ಈ ಕಡೆ ಏನು ಮಾಡ್ತಿದ್ರ ಅಂತಿದ್ರೆ ಇನ್ನೇನು, ಇಂಥ ಪಾಪಿ ಮಗಳನ್ನ ಪಡೆದ ಮೇಲೆ ನಮಗೆ ಇದನ್ನು ಬಿಟ್ಟರೆ ಏನಿದೆ, ಮಗಳು ನಮ್ಮ ಮಾತು ಕೇಳ್ತಿಲ್ಲ ಅಂದಮೇಲೆ ಇವಳಿಗೂ ನಮಗೂ ಸಂಬಂಧನೇ ಇಲ್ಲ ಅಂತ ಶ್ರೇಷ್ಠ ಅಪ್ಪ ಅಮ್ಮ ಮಗಳ ಜೊತೆ ಸಂಬಂಧನ ಕಟ್ಕೋತಿದ್ದಾರೆ. ಹಾಗಿದ್ರೆ ಮುಂದೆ ಕತೆ ಎತ್ತ ಸಾಗಬಹುದು. ಈ ಕಡೆ ಭಾಗ್ಯಗೆ ಅದು ತನ್ನ ಗಂಡ ಅನ್ನೋ ಸತ್ಯ ಗೊತ್ತಾಗುತ್ತಾ? ಆ ಕಡೆ ತಾಂಡವ್ ಕೆಲಸ ಕಳ್ಕೊಳ್ಳೋ ಸಮಯದಲ್ಲಿದ್ದಾರೆ. ಹಾಗಿದ್ರೆ ಶ್ರೇಷ್ಠ ಜೊತೆ ಸಂಬಂಧನ ಮುರಿದ್ಕೊಳ್ಳೋಕೆ ಮುಂದಾಗ್ತಾರ ತಾಂಡವ್? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.